ನಮ್ಮ ಮುಸ್ಲಿಂ ಬಾಂಧವರು ವಕ್ಫ್ ಕಾ ವಕ್ಫ್ ಕಾಯ್ದೆಯನ್ನು ವಿರೋಧಿಸಿ ಪ್ರತಿಭಟನೆ ಮಾಡ್ತಾ ಇದ್ದೀರಿ. ಈ ಪ್ರತಿಭಟನೆಗೆ ನಾನು, ನನ್ನ ಪಕ್ಷ, ಜಿಲ್ಲೆಯ ನಮ್ಮೆಲ್ಲ ಶಾಸಕರು, ಕಾಂಗ್ರೆಸ್ಸಿನ ಎಲ್ಲ ಶಾಸಕರು ಈ ಪ್ರತಿಭಟನೆಗೆ ಬೆಂಬಲ ಇದೆ. ನಾವು ಅದಕ್ಕೆ ಇಲ್ಲಿ ಬಂದಿದ್ದೇವೆ. ಇದು ವಕ್ಫ್ ಆಸ್ತಿ. ಬಿಜೆಪಿ ಸರ್ಕಾರದವ್ರು ನಾನು ಕೇಳ್ತಾ ಇದ್ದೀನಿ, ಏನ್ ನೀವು ಕೊಟ್ರ? ನೀವು ಕೊಟ್ಟಿಲ್ಲ. ನಿಮ್ಮ ಕಾನೂನು ತರಕ್ ನಿಮ್ಗೆ ಏನ್ ಹಕ್ಕಿದೆ? ಯಾವುದೇ ಸಮಾಜ, ಯಾವುದೇ ವ್ಯಕ್ತಿಯ ಹಕ್ಕಿಗೆ ಚ್ಯುತಿ ಬರೋದಿಲ್ಲ ಅಂಥೇಳಿ ಸಂವಿಧಾನ ಬದ್ಧವಾಗಿ ನಡ್ಕೋತೀನಿ ಅಂತ ಹೇಳಿದಿರಲ್ಲ ಮೋದಿ ಸಾಹೇಬ್ರೆ. ನೀವು ಕೆಲವೇ ಕೆಲವು ಜನ ಟಾರ್ಗೆಟ್ ಇಟ್ಕೊಂಡು ಅವ್ರ ಹಕ್ಕ ಚ್ಯುತಿಗೆ ನೀವೇನ್ ಇವತ್ತು ಪ್ರಯತ್ನ ಮಾಡಕತ್ತಿದ್ದೀರಿ. ಈ ದೇಶದ ನೆಲ, ಜಲ, ಭೂಮಿ, ಗಾಳಿ ಮೇಲೆ ನಮ್ಮೆಲ್ಲರದು ಹಕ್ಕಿದೆ, ನಿಮ್ಮದಷ್ಟೇ ಹಕ್ಕಿಲ್ಲ. ನೀವೊಬ್ಬರೇ ಈ ದೇಶಕ್ಕಾಗಿ ದುಡಿದವರಲ್ಲ, ಸ್ವಾತಂತ್ರ್ಯಕ್ಕಾಗಿ ದುಡಿದಂತ ಅಲ್ಪಸಂಖ್ಯಾತ ಸಮಾಜದವ್ರು ನೀವು ನೆನಪಿನಲ್ಲಿ ಇಟ್ಕೋಬೇಕು. ಬ್ರಿಟಿಷನ್ ಹೊಡೆದೋಡ್ಸುವತ್ನಾಗ ನೀವೆಲ್ಲ ಎಲ್ಲಿದ್ರಿ? ದೇಶಭಕ್ತರಂತೆ ನಾಟಕ ಮಾಡಿ ಒಂದೇ ಧರ್ಮದವರನ್ನ ಟಾರ್ಗೆಟ್ ಮಾಡಿ ಅವರ ಹಕ್ಕು ಚ್ಯುತಿಯನ್ನು ಮಾಡಬೇಕು, ಅವ್ರನ್ನ ಹತ್ತಿಕ್ಕಬೇಕು ಅಂತಕ್ಕಂಥ ಹುನ್ನಾರ. ಈ ಹುನ್ನಾರ ಇನ್ನೇನು ಬಹಳ ದಿವಸ ನೋಡೋದಿಲ್ಲ, ನೋಡಿ ಆಯ್ತು ಇನ್ಮೇಲೆ. ಇವತ್ತು ಅಲ್ಪಸಂಖ್ಯಾತರು, ನಾಳೆ ದಲಿತರು, ನಾಡ್ದೆ ರೈತರು, ನಾಳೆ ಬಡವರು, ಕ್ರಿಶ್ಚಿಯನ್ ಬೌದ್ಧರಂತೂ ದೂರ ಉಳಿತ್ರಿ, ಅವ್ರನ್ನಂತೂ ಮೊದಲೇ ಹತ್ತಿಕ್ಲಿಕ್ಕೆ ನೋಡ್ತಾ ಇದ್ರು. ಈ ದೇಶದಲ್ಲಿ ಎಲ್ಲಾ ಧರ್ಮ ಜಾತಿಗಳು ಒಂದು ಅಂತಕ್ಕಂಥ ಸಂವಿಧಾನ ಹೇಳಿದೆ. ಸಂವಿಧಾನಬದ್ಧವಾಗಿ ನಡ್ಕೋತೀನಿ ಅಂತೇಳಿ ನೀವು ಪ್ರತಿಜ್ಞೆ ಮಾಡಿದ್ದೀರಿ, ಪ್ರಮಾಣವಚನ ಸ್ವೀಕಾರ ಮಾಡಿದ್ದೀರಿ. ಸಂವಿಧಾನದ ವಿರುದ್ಧ ಹೋದವ್ರನ್ನ ಯಾರೂ ಬಿಡೋದಿಲ್ಲ, ಬಿಡಕ್ ಅವಕಾಶ ಇಲ್ಲ. ಈ ರಾಷ್ಟ್ರದಲ್ಲಿ ಸಂವಿಧಾನ ವಿರೋಧಿಗಳಿಗೆ ಸ್ಥಾನ ಇಲ್ಲ. ಅದನ್ನ ನಾವು ಕಲಿಸ್ಲಿಕ್ಕೆ ನಾವು ನೀವೆಲ್ಲರೂ ತಯಾರಾಗಬೇಕಾಗಿದೆ. ನಾನು ನಿಮ್ ಜೊತೆ ಇರ್ತಿದ್ದೆ, ನನ್ನ ಜಿಲ್ಲೆ ಎಲ್ಲ ನಾಯಕರ ಜೊತೆಗೆ ನಾನು ಇರ್ತಿದ್ದೇನೆ, ನನ್ನ ಸಮಾಜ ಇರ್ತಾರೆ, ದಲಿತರು ಇರ್ತೀವಿ. ನಾವೆಲ್ಲರೂ ಒಟ್ಟುಗೂಡಿಸಿ ಯಾವುದೇ ಒಬ್ಬ ವ್ಯಕ್ತಿನ ಹಕ್ಕು ಚ್ಯುತಿ ಆದ್ರೆ ನಾವ್ಯಾರು ಸುಮ್ಮನಿರೋದಿಲ್ಲ. ನಮ್ಮ ನಾಯಕನೂ ಅಷ್ಟೇ, ನಮ್ಮ ನಾಯಕ ಸಿದ್ದರಾಮಯ್ಯನವರು, ನಮ್ಮ ನಾಯಕರಾದಂಥ ಡಿ ಕೆ ಶಿವಕುಮಾರ್ ಅವರು ಯಾವುದೇ ಕಾಲಕ್ಕೂ ಯಾವುದೇ ವ್ಯಕ್ತಿಯ ಹಕ್ಕುಚ್ಯುತಿ ಮಾಡಕ್ ಬಿಡೋದಿಲ್ಲ. ಅಂತಹ ಕೃತ್ಯಕ್ಕೆ ಕೈ ಹಾಕಿದ್ರೆ ಈ ದೇಶದಲ್ಲಿ ನಿಮ್ಮ ಉಳುಗಾಲಿಲ್ಲ, ನಿಮ್ಮ ಪರಿಸ್ಥಿತಿ ನೆಟ್ಟಗಿರೋದಿಲ್ಲ. ಈ ದೇಶ ರಕ್ಷಣೆ ಮಾಡಬೇಕಾದ ಆದ್ಯ ಕರ್ತವ್ಯ ಇರ್ತಕ್ಕಂಥವ್ರು ನೀವುಗಳು. ಏನ್ ಮಾಡಕ್ ಹೊರಟಿದ್ದೀರಿ? ಅಘೋಷಿತ ಎಮರ್ಜೆನ್ಸಿ ಘೋಷಣೆ ಮಾಡಿ ನೀವು ಇಂದಿರಾಜಿ ಅವ್ರ ಬಗ್ಗೆ ಮಾತಾಡ್ತಿರಲ್ಲ, ಇವತ್ತು ಅಘೋಷಿತವಾದಂತಹ ಪರಿಸ್ಥಿತಿ ನಿರ್ಮಾಣ ಮಾಡಿದ್ದೀರಿ. ಮೀಡಿಯಾದಲ್ಲಿ ನಡೀತಕ್ಕಂಥ ಘಟನೆಗಳನ್ನ ನಾವೆಲ್ಲ ಅಬ್ಸರ್ವ್ ಮಾಡಿದ್ದೀವಿ. ಮೀಡಿಯಾಗಳಲ್ಲಿ ಏನ್ ಮಾಡ್ತಾ ಇದ್ದೀರಿ? ಮುಂಜಾನೆ ಎದ್ದ ತಕ್ಷಣ ನಾವು ನೋಡ್ತಕ್ಕಂಥದ್ದು ಧರ್ಮ ಜಾತಿ ಬಿಟ್ರೆ, ಈ ಸರ್ಕಾರ ಬಂದಾಗಿನಿಂದ ನೋಡ್ತಾ ಇದ್ದೀವಿ ನಾವು. ಮೀಡಿಯಾದಲ್ಲಿ ನೀವ್ ಏನ್ ಮಾಡಾಕತ್ತೀರಿ? ಮುಂಜಾನೆ ಎದ್ದ ಕೂಡಲೇ ನಿಮ್ಮ ಮಾತುಗಳು ಸಂಘರ್ಷಕ್ಕೆ ಕಾರಣ. ಈ ದೇಶದಲ್ಲಿ ಯಾರಾದ್ರೂ ಸತ್ರೆ ಅದನ್ನ ಅಲ್ಪಸಂಖ್ಯಾತರನ್ನೇ ಟಾರ್ಗೆಟ್ ಮಾಡ್ತಕ್ಕಂಥದ್ದು. ಇಂಥದ್ರಲ್ಲಿ ಕೆಲವು ಟೈಮ್ ನೀವು ಸಕ್ಸಸ್ ಆಗಿದ್ದೀರಿ. ಮಂಗಳೂರಲ್ಲಿ ಒಂದು ಸಾವಾದಾಗ ಅಲ್ಪಸಂಖ್ಯಾತರನ್ನ ಮುಂದೆ ಮಾಡಿ ಹಿಂದೂಗಳನ್ನೆಲ್ಲ ಒಂದು ಮಾಡಿ ಚುನಾವಣೆ ಗೆದ್ರೆ, ಆ ನಂತರ ಏನಾಯ್ತು? ಅಸಹಜ ಸಹಜವಾದಂತ ಸಾವು ಅಂತೇಳಿ ಬಂತು. ಆದ್ರೆ ನೀವು ಚುನಾವಣೆ ಗೆದ್ದಿಸ್ಕೊಂಡ್ರಿ. ನಿಮ್ಮ ಈ ಚುನಾವಣೆ ನಾಟಕಗಳು ಬಹಳ ದಿವಸ ಹೋಗೋದಿಲ್ಲ. ಇದು ಹಿಂದೂಗಳಿಗೆ ಗೊತ್ತಾಗಿದೆ, ದಲಿತರಿಗೆ ಗೊತ್ತಾಗಿದೆ, ರೈತರಿಗೆ ಗೊತ್ತಾಗಿದೆ. ನಿಮ್ಮ ಟಾರ್ಗೆಟ್ ಏನಂದ್ರೆ ಚುನಾವಣೆ ಗೆದಿಬೇಕು, ಎಂ ಪಿ ಆಗ್ಬೇಕು, ಪ್ರಧಾನಿ ಆಗ್ಬೇಕು. ಇದಕ್ಕೆ ಯಾರ್ಯಾರನ್ನ ಹತ್ತಿಕ್ಕಿ ಕೊಟ್ಟು ನೀವು ಮಾಡ್ಲಿಕ್ಕೆ ಹೊರಟಿದ್ದೀರಿ, ಅದು ಜನತೆಗೆ ಎಚ್ಚರಾಗಿದೆ. ಇವತ್ತಿನ ಧರ್ಮಾಂಧತೆಯಲ್ಲಿ ನಡೀತಕ್ಕಂಥ ಈ ದೇಶ ಯಾರಿಗೆ ನೆಮ್ಮದಿ ಇಲ್ಲ, ಯಾರಿಗೆ ನೆಮ್ಮದಿ ಇಲ್ಲ. ಆದ್ರೆ ಅಧಿಕಾರ ಎಂಜಾಯ್ ಮಾಡ್ತಕ್ಕಂಥವ್ರು ಮಾಡ್ತಾ ಇದ್ದಾರೆ. ಅಧಿಕಾರ ಲಾಲಸಿಗಾಗಿ ಈ ದೇಶವನ್ನ ಹಾಳು ಮಾಡ್ತಕ್ಕಂಥ ನಿಮ್ಮ ವಿಚಾರಗಳೇನದಾವೆ, ಈ ವಿಚಾರಗಳಿಗೆ ನೀವು ಇನ್ನು ಮೇಲೆ ಜನತೆ ಅಂತೂ ಅವಕಾಶ ಕೊಡೋದು. ಯಾಕ್ರಿ ಒಂದೊಂದು ಜಾತಿಗಳನ್ನ ನೀವು ಟಾರ್ಗೆಟ್ ಮಾಡ್ತಾ ಇದ್ದೀರಿ? ನಿಮ್ಮ ವಿಚಾರ ಎದಕ್ ಟಾರ್ಗೆಟ್ ಮಾಡಕತ್ರ? ಅಧಿಕಾರ ಲಾಲಸಿ. ಮುಂಜಾನೆ ಎದ್ದ ತಕ್ಷಣ ಇವ್ರ ಮಾತುಗಳನ್ನ ಕೇಳ್ಬೇಕು.